Bhadra ಬಲದಂಡೆ ನಾಲೆ ಹೋರಾಟದ ಕಿಚ್ಚು ಹೆಚ್ಚಾಗುತ್ತಿದ್ದು, bjp ಬಣ ರಾಜಕಾರಣ ಮಾಡಿದರೆ congress ಒಣ ರಾಜಕಾರಣ ಮಾಡ್ತಿದೆ. ಬಲದಂಡೆ ನಾಲೆ ಸೀಳಿ ನೀರು ತೆಗೆದುಕೊಂಡು ಹೋಗೋದಕ್ಕೆ ಅಚ್ಚುಕಟ್ಟು ಭಾಗದ ರೈತರು ವಿರೋಧ ವ್ಯಕ್ತಪಡಿಸಿದ್ದು, congress ಮೊಸರಿನಲ್ಲಿ ಕಲ್ಲು ಹುಡುಕುವ ಪ್ರಯತ್ನ ಮಾಡ್ತಿದೆ. ಇನ್ನು ಬಿಜೆಪಿಯ ಒಂದು ಬಣ ಎರಡು ಹಂತದ ಹೋರಾಟಕ್ಕೆ ಸಜ್ಜಾಗಿದೆ. ಹಾಗಿದ್ರೆ ಹೋರಾಟದ ಕಿಚ್ಚು ಹೇಗಿದೆ ಅಂತೀರಾ? ಇಲ್ಲಿದೆ ನೋಡಿ.
ಬಲದಂಡೆ ಹೋರಾಟಗಾರರು ನಿರುದ್ಯೋಗಿಗಳು ಎಂದ ಶಾಸಕ. ನಾಳೆ ರಾಷ್ಟ್ರೀಯ ಹೆದ್ದಾರಿ ಬಂದ್ಗೆ ಮುಂದಾದ ರೇಣುಬಣ. ಜೂನ್ ಇಪ್ಪತ್ತೆಂಟರಂದು davanagere ನಗರ ಬಂದ್ಗೆ ಕರೆ. ಹೋರಾಟದಲ್ಲಿ ಭಾಗಿ ಇಲ್ಲ, ಬೆಂಬಲ ಅಷ್ಟೇ ಎಂದ ಸಿದ್ದೇಶ್ವರ್ ಬಣ. ಭದ್ರಾ ಜಲಾಶಯದ ಬಲದಂಡೆ ನಾಲೆ ಸೀಳಿ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯ ತಾಲೂಕುಗಳಿಗೆ ಕುಡಿಯುವ ನೀರು ಪೂರೈಕೆ ಮಾಡುವ ಕಾಮಗಾರಿ ಅವೈಜ್ಞಾನಿಕ ಎಂದು davanagere ಬಿಜೆಪಿಯ ಎರಡು ಬಣಗಳು ಹಾಗೂ ಅಚ್ಚುಕಟ್ಟು ಪ್ರದೇಶದ ರೈತರು ಹೋರಾಟ ಆರಂಭಿಸಿದ್ದಾರೆ. ಭದ್ರಾ ಜಲಾಶಯದ ಹಿನ್ನೀರಿನಿಂದ ಕುಡಿಯುವ ನೀರು ಪೂರೈಕೆ ಮಾಡಲಿ, ಅದನ್ನ ಬಿಟ್ಟು ನಾಲೆ ಒಡೆದು ಅವೈಜ್ಞಾನಿಕವಾಗಿ ಪೂರೈಕೆ ಮಾಡಿದ್ರೆ ನಾವು ಒಪ್ಪೋದಿಲ್ಲ ಎಂದು ಮಾಜಿ ಸಚಿವ M P Renukacharya and team ಕಿಡಿಕಾರಿದೆ. ಇತ್ತ G M Siddeshwara and team ಕೂಡ ಇದೇ ಹೋರಾಟವನ್ನ ಕೈಗೆತ್ತಿಕೊಂಡಿದ್ದು ಪ್ರತ್ಯೇಕವಾಗಿ ಹೋರಾಟ ಮಾಡ್ತಿದ್ದಾರೆ. ಸೋಮವಾರ ರೇಣುಕಾಚಾರ್ಯ ಆ್ಯಂಡ್ ಟೀಮ್ ಬಿಆರ್ಪಿಯಲ್ಲಿ ಬೃಹತ್ ಹೋರಾಟ ನಡೆಸಿದ್ರೆ, ಇತ್ತ G M Siddeshwara and team ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ರು. ಅಷ್ಟೇ ಅಲ್ಲ, ಜೂನ್ ಇಪ್ಪತ್ತೈದರಂದು ಅಂದ್ರೆ ನಾಳೆ ಬುಧವಾರ ರೇಣುಕಾಚಾರ್ಯ ಆ್ಯಂಡ್ ಟೀಮ್ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಬಾಡಾ ಕ್ರಾಸ್ ಬಳಿ ರಸ್ತೆ ತಡೆದು ಪ್ರತಿಭಟನೆಗೆ ಮುಂದಾಗಿದ್ರೆ, ಇತ್ತ ಸಿದ್ದೇಶ್ವರ ಆ್ಯಂಡ್ ಟೀಮ್ bengaluru ಇಗೆ ತೆರಳಿ ಸಿಎಂ siddaramaiah ಗೆ ಮನವಿ ಸಲ್ಲಿಸಲಿದ್ದಾರೆ. ಈ ಮಧ್ಯೆ harihara ಶಾಸಕ ಬಿಪಿ ಹರೀಶ್ ಭಾರತೀಯ ರೈತ ಒಕ್ಕೂಟ ಕರೆ ಕೊಟ್ಟ ಹೋರಾಟದಲ್ಲಿ ರೈತರು ಪಾಲ್ಗೊಳ್ಳಲಿ, ನಾವು ಬಾಹ್ಯ ಬೆಂಬಲ ನೀಡ್ತೀವಿ ಅನ್ನೋ ಮುಖಾಂತರ ಹೋರಾಟವನ್ನ ರಾಜಕಾರಣಗೊಳಿಸಲಿದ್ದಾರೆ.
ನಾಳೆ ಇಪ್ಪತ್ತೈದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಬಾಡ ಕ್ರಾಸ್ ಹತ್ರ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತೀವಿ. ಇಪ್ಪತ್ತೆಂಟು davanagere ನಗರವನ್ನು ಬಂದ್ ಮಾಡ್ತೀವಿ. ನಂತರ ಮತ್ತು ಏನು ಅಚ್ಚುಕಟ್ಟು ಬರ್ತಕ್ಕಂಥ ತಾಲೂಕುಗಳು ಹೊನ್ನಾಳಿ, ಚನ್ನಗಿರಿ, harihara ಈ ತಾಲೂಕುಗಳನ್ನು ಬಂದ್ ಮಾಡ್ತೀವಿ. ಚರ್ಚೆ ಮಾಡಿ ಎಲ್ಲ ಹಂತದ ಹೋರಾಟಗಳು ರೂಪುರೇಷೆ ಮಾಡ್ತಾಯಿದ್ದೀವಿ. ಈ ಹಂತದ ಹೋರಾಟಗಳು ಸರ್ಕಾರ ಬಗ್ತಾ ಇದ್ದರೆ ಶನಿವಾರ ಇಪ್ಪತ್ತೆಂಟನೇ ತಾರೀಕು davanagere ನಗರ ಬಂದ್. ಅಧಿಕಾರಿಗಳು ಅಲ್ಲ ಸರ್ಕಾರ ಮಣಿದಿದ್ರೆ ತಾಲೂಕುಗಳು ಬಂದ್ ಮಾಡ್ತೀವಿ, ಈ ಅಚ್ಚುಕಟ್ಟು ಬರ್ತಕ್ಕಂಥ ತಾಲೂಕುಗಳು. ಮತ್ತು ಅದೇ ಸ್ಥಳಕ್ಕೆ ಹೋಗಿ ಹತ್ತಾರು ಸಾವಿರ ಜನ ಅಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಆವರಾತ್ರಿ ಧರಣಿ ಸತ್ಯಾಗ್ರಹ, ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ.
ನಾವು ರೈತ ಒಕ್ಕೂಟದವರು ಯಾವ ಕರೆ ಕೊಡ್ತಾರೋ ಅದಕ್ಕೆ ಭಾಗವಹಿಸ್ತೀವಿ. ಬೇರೆ ಯಾರೇ ಕೊಟ್ಟರು ಕೂಡ ನಮ್ಮ ಸಹಕಾರ ಇರುತ್ತೆ, ನಾವು ಭಾಗವಹಿಸಲ್ಲ, ಆದರೆ ನಾವು ಅದಕ್ಕೆ ಬೆಂಬಲ ಕೊಡ್ತೀವಿ. ಏನು ಡಿಫ್ರೆನ್ಸ್ ಇಲ್ಲ. ಈ ಈ ಈ ಭದ್ರಾ ನೀರಿನ ವಿಚಾರದಾಗೆ ಎಲ್ಲ ರೈತರು ಒಂದೇ ಇದ್ದಾರೆ. ಅವ್ರಿಗೆ ಯಾವುದೇ ಕಾರಣಕ್ಕೂ ಆ ಬ ಬಲದಂಡ ನಾಲೆ ಬ ಬಲದಂಡ ನಾಲೆಯನ್ನು ಸೀಳಿ ನೀರು ತಗೊಂಡೋಗ್ಲಿಕ್ಕೆ ಬಿಡಬಾರ್ದು ಅಂತಕ್ಕಂಥದ್ದು ಒಂದೇ ಇದೆ. ರೈತರು ಯಾರು ಕರೆ ಕೊಟ್ಟರು ಭಾಗವಹಿಸ್ತಾರೆ. ನಾವು ನಮ್ಮ ರೈತ ಭಾರತೀಯ ರೈತ ಒಕ್ಕೂಟ ಏನು ಕರೆ ಕೊಟ್ಟರು ಭಾಗವಹಿಸ್ತಾರೆ, ಇನ್ನೊಬ್ಬರು ಕರೆ ಕೊಟ್ಟರು ಭಾಗವಹಿಸ್ತಾರೆ. ನಮ್ಮೆಲ್ಲ ನಮ್ಮೆಲ್ಲರ ಸಹಕಾರ ನೂರಕ್ಕೆ ನೂರು ಇರ್ತದೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಯಾವುದೇ ರಾಜಕೀಯ ಪ್ರಶ್ನೆ ಅಲ್ಲ. ಇಲ್ಲ, ನಾನು ಮೊದಲೇ ಹೇಳಿದ್ದೀನಿ, ನಮ್ಮದೇನಿದ್ರು ಭದ್ರಾ ಅಚ್ಚುಕಟ್ಟು ಪ್ರದೇಶದ ಕೊನೆಯ ಭಾಗದ ಜಮೀನುಗಳಿಗೆ ನೀರನ್ನು ಮುಟ್ಟಿಸ್ತಕ್ಕಂಥದ್ದು ಒಂದೇ ಗುರಿ ನಮ್ಮದು. ಯಾರು ಹೋರಾಟ ಕೊಟ್ಟರು ಸಂತೋಷ.
ಇತ್ತ ಬಿಜೆಪಿಯಲ್ಲಿ ಬಲದಂಡೆ ಹೋರಾಟದಲ್ಲಿ ಬಣ ರಾಜಕಾರಣ ನಡೆಯುತ್ತಿದ್ದರೆ ಕಾಂಗ್ರೆಸ್ನಲ್ಲಿ ಒಣ ರಾಜಕಾರಣ ನಡೆಯುತ್ತಿದೆ. bjp ಹೋರಾಟದ ಬಳಿಕ harihara congress ಮುಖಂಡ ನಂದಿಗಾವಿ ಶ್ರೀನಿವಾಸ್ ಮತ್ತು ಟೀಂ ಕಾಮಗಾರಿ ವೀಕ್ಷಿಸಿ ಅದು ಅವೈಜ್ಞಾನಿಕ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದರೆ ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಮಾತ್ರ ಮಾಡೋದಕ್ಕೆ ಕೆಲಸ ಇಲ್ಲದವರು ಹೋರಾಟ ಮಾಡ್ತಿದ್ದಾರೆ, ಯಾವುದಕ್ಕೆ ಹೋರಾಟ ಮಾಡಬೇಕು ಯಾವುದಕ್ಕೆ ಹೋರಾಟ ಮಾಡಬಾರ್ದು ಅನ್ನೋದು ಅವರಿಗೆ ಗೊತ್ತಿಲ್ಲ. ಕೆಲವರು ನಿರುದ್ಯೋಗಿಗಳಾಗಿದ್ದು ಸುಖ ಸುಮ್ಮನೆ ಹೋರಾಟ ಮಾಡ್ತಿದ್ದಾರೆ ಎಂದು ಬಲದಂಡೆ ಹೋರಾಟಗಾರರನ್ನ ನಿರುದ್ಯೋಗಿಗಳೆಂದು ಹೀಯಾಳಿಸಿದ್ದಾರೆ. ಅಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದೇ bjp ಕಾಮಗಾರಿಗೆ ಅನುಮೋದನೆ ನೀಡಿತ್ತು. ಅದರ ಸಾಧಕ ಬಾಧಕ ಅಧಿಕಾರಿಗಳಿಂದ ತಿಳಿದುಕೊಂಡು ಪ್ರತಿಕ್ರಿಯೆ ಕೊಡ್ತೀನಿ ಅನ್ನೋ ಮೂಲಕ ತಮಗೆ ಅಪೂರ್ಣ ಮಾಹಿತಿ ಇದೆ ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ.
ತಮಗೆಲ್ಲ ಗೊತ್ತಿದೆ ಅನಿಸುತ್ತೆ ಮಾಹಿತಿ. ನಾನು ನಿನ್ನೆ ತಗೊಂಡೆ. ಇವರೇನು ನಿರುದ್ಯೋಗಿಗಳಂದ್ರೂ ತಪ್ಪಾಗಲಾರ್ದು. ನಮ್ಮ ಜಿಲ್ಲೆಯಲ್ಲಿ ಒಂದಿಷ್ಟು ನಿರುದ್ಯೋಗಿಗಳಾಗಿದ್ದಾರೆ. ಯಾವ ವಿಷಯಕ್ಕೆ ಏನು ಸ್ಟ್ರೈಕ್ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ಅವ್ರ ಸರ್ಕಾರದಲ್ಲೇ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅನುಮತಿ ಕೊಟ್ಟಿದೆ. ಕಾಪಿ ಬೇಕು ಅಂದ್ರೆ ನನ್ನ ಹತ್ರ ಇದೆ, ಕೊಡ್ತೀನಿ. ಅವ್ರ ಸರ್ಕಾರದಲ್ಲಿ ಅನುಮತಿ ಕೊಡಿಸಿ ಅವರೇ ಸ್ಟ್ರೈಕ್ ಮಾಡ್ತಾರೆ ಅಂದರೆ ಏನು ಅನ್ಬೇಕು? ನಿರುದ್ಯೋಗಿಗಳಿಗೆ ಕೆಲಸ ಬೇಕಲ್ಲ, ಕೆಲಸ ಮಾಡ್ತಾರೆ ಅಲ್ಲ. ಅಪ್ರೂವಲ್ಲು ಅವರು ಅದೇ ರೀತಿ ಕೊಟ್ಟಿದ್ದಾರೆ. ನನ್ನ ಹತ್ರ ಕಾಪಿ ಇದೆ, ಈಗ ನಿಮಗೆ ಕೊಡ್ತೀನಿ, ಮುಗಿದ ಮೇಲೆ ಕೊಡ್ತೀನಿ. ಅವರೇ ಕೊಟ್ಟು ಅವರೇ ಕೇಳಿದ್ರೆ ಹೆಂಗೆ ಸ್ಟ್ರೈಕ್ ಮಾಡಿ? ದಾಖಲೆ ಇಲ್ದೇ ಮಾತಾಡೋದು, ದಾಖಲೆ ಸಮೇತ ಕೊಡ್ತೀನಿ. ಈಗ ಅವರೇ ಸಹ ಅನುಮತಿ ಕೊಟ್ಟಿದ್ದಾರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಅವರೇ ಸರ್ಕಾರ ಇತ್ತು ತಾನೇ ಇಪ್ಪತ್ತೆರಡರಲ್ಲಿ. ಅವರೇ ಅನುಮತಿ ಕೊಟ್ಟು ಅವರೇ ಹೋರಾಟ ಮಾಡ್ತಾರೆ ಅಂದರೆ ಅದ್ರ ಅರ್ಥ ಏನು ಹೇಳಿದ್ನಲ್ಲ, ನಿರುದ್ಯೋಗಿಗಳು ಏನಾರು ಒಂದು ಮಾಡೋ. ಈಗ ಸರ್ಕಾರದಲ್ಲಿ ಏನೂ ಸಿಗ್ತಾ ಇಲ್ಲ, ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ, ಸರ್ಕಾರ ಹೋಗ್ತಾ ಇದೆ. ಅದನ್ನು ಸಹಿಸಲಾರ್ದು ಏನಾರು ಒಂದು ಹುಡ್ಕಕ್ಕೆ ಹೋಗ್ತಾರೆ, ಮತ್ತೆ ಸಿಗೇ ಬೀಳ್ತಾರೆ ಅವರು. ಬೆಂಬಲ ಅಲ್ರಿ, ಅವ್ರು ಅನುಮತಿ ಕೊಟ್ಟಿದ್ದಾರೆ. ನಾನು ನಿನ್ನೆ ಅವ್ರು ಹೋರಾಟ ಮಾಡಿದ್ಮೇಲೆ
ಅಲ್ಲ ಸರ್, ಅನುಮತಿ ಕೊಟ್ಟಿದ್ದಾರೆ, ಎಲ್ಲ ಇದೆ, ನಿಮ್ಮ ಸರ್ಕಾರದಲ್ಲಿ ಆಗ್ತಾ ಇದೆ. ಅದನ್ನ ನೀವು ತಡೆಯುವಂತ ಕೆಲಸ ಮಾಡ್ತೀರಾ? ಯಾಕಂದ್ರೆ ರೈತರ ವಿಚಾರ ಸರ್ ಇದು.
ನೋ ಈಗ ನಾನು ರೈತ ಪರ ಹೋರಾಟ ಮಾಡಿ ಇವತ್ತು ಶಾಸಕನಾಗಿರೋನು. ಆ ಕಾರಣ ನಾನು ಅದರಲ್ಲಿ ಆಗು ಹೋಗುಗಳ ಬಗ್ಗೆ ಇವತ್ತು ಅಧಿಕಾರಿಗಳು ಮಾಹಿತಿ ಕೊಡೋಕೆ ಕೇಳಿದ್ದೀನಿ ಇರಿಗೇಷನ್ ಅವ್ರಿಗೆ.
ಒಟ್ಟಾರೆ ಬಲದಂಡೆ ಅಚ್ಚುಕಟ್ಟು ಪ್ರದೇಶದ ಹೋರಾಟಗಾರರ ಮಧ್ಯೆ ರಾಜಕೀಯ ಪ್ರವೇಶವಾಗಿದ್ದು, ಹೋರಾಟ ಯಾವ ದಿಕ್ಕಿಗೆ ಸಾಗುತ್ತದೆ, ಅಚ್ಚುಕಟ್ಟು ಪ್ರದೇಶದ ರೈತರ ಹೋರಾಟ ಯಶಸ್ವಿಯಾಗುತ್ತಾ, ಹೋರಾಟ ಯಶಸ್ವಿಯಾಗೋದ್ರ ಜೊತೆಗೆ ಚಿತ್ರದುರ್ಗ, ಚಿಕ್ಕಮಗಳೂರು ಜಿಲ್ಲೆ ತಾಲೂಕುಗಳಿಗೆ ಕುಡಿಯುವ ನೀರು ಪೂರೈಕೆ ಆಗುತ್ತಾ ಕಾದು ನೋಡಬೇಕಿದೆ. ಕ್ಯಾಮರಾಮನ್ ರಾಕೇಶ್ ಜೊತೆ ಅಣ್ಣೇಶ್ M, one Kannada news, Davanagere.